ಶರಣು ಶರಣಾರ್ಥಿಗಳು. ಇದೀಗ ನಮ್ಮ ಪಕ್ಕದ ಬೀದಿಯಲ್ಲಿ ನಾನು ತಿರುಗಾಡ್ತಾ ಇದ್ದಾಗ ಒಂದು ಮನೆಯ ಮುಂದೆ ಒಂದು ಮರ ಕೊರಡದಂತೆ ಒಣಗೋಗ್ಬಿಟ್ಟಿತ್ತು, ಚಿಗುರಿದೆ. ನಾನು ಬೆಳಿಗ್ಗೆ ನೋಡಿದೆ. ಪರಿಸರದ ದಿನ ಇವತ್ತು. ಒಂದು ಕವಿತೆ ಈಗ ಬಂತು ಮನೆಗೆ, ಬಂದ ತಕ್ಷಣ ಸ್ಫೂರ್ತಿ ಆಯಿತು. ನೀನೊಲಿದರೆ ಕೊರಡು ಕೊನರುವುದಯ್ಯ, ಬಸವಣ್ಣನವರ ವಚನ ಜ್ಞಾಪಕ ಬಂತು. ಕವಿತೆಯ ಶೀರ್ಷಿಕೆ ಕೊರಡು ಮರದ ಸ್ವಗತ. ಅದು ತಾನೇ ಅಂದುಕೊಳ್ಳುತ್ತೆ ಅಂತ. ಹೇ ಮಾನವ, ಕಳೆದ ವರ್ಷ ಒಬ್ಬ ಬಂದ, ಕೊಡಲಿಯಿಂದ ನನ್ನ ಕೈ ತುಂಡರಿಸಿದ, ಮತ್ತೆ ಗರಗಸದಿಂದ ಕತ್ತು ಕೊಯ್ದ, ಕೊಂಬೆ ರೆಂಬೆ ಬಿಸಾಡಿದ. ಸದ್ಯ ಬುಡಕ್ಕೆ ಕೊಡಲಿ ಹಾಕಲಿಲ್ಲ, ಹೇಗೋ ಬದುಕಿದೆ. ಭೂಮಿ ತಾಯಿ ನನ್ನವ್ವ ಬೇರಿಂದ ನೀರುಣಿಸಿದಳು, ವರುಣದೇವ ಕೃಪೆಯಿಂದ ಮಳೆ ಸುರಿಸಿದ, ವಾಯುದೇವ ತಂಪು ಗಾಳಿ ಬೀಸಿದ, ಸೂರ್ಯದೇವ ಬಿಸಿಲಿಂದ ಶಾಖ ನೀಡಿದ, ಗಗನದತ್ತ ಬೆಳೆದೆ ಚಿಗುರಿದೆ. ಈ ಐದು ಪಂಚಭೂತಗಳನ್ನು ಕಲ್ಪನೆ ಬಂತು ನನಗೆ. ಪೃಥಿವಿ, ಭೂಮಿ, ಅಪು, ವಾಯು, ಆಕಾಶ ಅನ್ನೋ ಅರ್ಥ. ಅಯ್ಯೋ ಮನುಜ ಆಲಿಸು, ಅಯ್ಯ ಮನುಜ ಆಲಿಸು, ಇನ್ನಾದರೂ ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು. 6 ತಿಂಗಳಿಗೆ ಮತ್ತೆ ಚಿಗುರಿವೆ ಬೆಳೆವೆ, ನಿನಗೂ ನೆರಳು ನೀಡುವೆ, ಹಕ್ಕಿ ಪಕ್ಷಿಗಳಿಗೆ ಆಶ್ರಯ ನೀಡುವೆ, ಬಳಲಿದವರಿಗೆ ಉಸಿರಾಗುವೆ, ಕೈ ಮುಗಿವೆ ಬೇಡುವೆ. ಕೊನೆ ಎರಡು ಸಾಲಿದೆಯಲ್ಲ, ನನಗಿದು ಒಂದು ರೀತಿ ಮನಸ್ಸು ಕರುಳು ಕಿವುಚಿದಂತಾಯಿತು. ಕಡಿಯುವುದು ಕೊಯ್ಯುವುದು ನಿನ್ನ ಧರ್ಮ ಅಲ್ಲ, ನಿನ್ನ ಕರ್ಮ. ಕಡಿಯುವುದು ಕೊಯ್ಯುವುದು ನಿನ್ನ ಕರ್ಮ, ಚಿಗುರಿ ಬೆಳೆಯುವುದು ನನ್ನ ಧರ್ಮ, ಚಿಗುರಿ ಬೆಳೆಯುವುದು ನನ್ನ ಧರ್ಮ. ನಮಸ್ಕಾರ. ಇದು ಈಗ ತಾನೇ ರಚನೆಯಾಗಿದ್ದು, ನಿಮ್ಮ ಅನಿಸಿಕೆಗಳನ್ನು ನಾನು ಕೇಳ್ತೀನಿ. ಶರಣು ಶರಣಾರ್ಥಿಗಳು.